ಕನ್ನಡ ಸೌರಭ. ಕನ್ನಡದ ಸವಿಜೇನ ಸವಿಯೋಣ ಬಾಜಾಣ.
ಹನುಮನು ಮಹಾ ಶಕ್ತಿವಂತ, ಅವನು ಶ್ರೀರಾಮನ ಬಂಟ. ರವಿ, ರಾಜು ನನ್ನ ಗೆಳೆಯರು, ಅವರು ಒಳ್ಳೆಯ ಹುಡುಗರು. ಸುಮತಿ ಚೆನ್ನಾಗಿ ಓದುತ್ತಾಳೆ, ಅವಳು ತುಂಬಾ ಜಾಣೆ. ನಮ್ಮ ಹಸು ಹಾಯುವುದಿಲ್ಲ, ಅದು ಸಾಧು ಪ್ರಾಣಿ.
ಸ್ತ್ರೀಲಿಂಗ.
ಸುನಂದ ಕಸ ಗುಡಿಸುತ್ತಿದ್ದಾಳೆ. ಜಮುನಾ ಉಯ್ಯಾಲೆ ಆಡುತ್ತಿದ್ದಾಳೆ. ಜಾನಕಿ ಹಾಲು ಕುಡಿಯುತ್ತಿದ್ದಾಳೆ.
ಪುಲ್ಲಿಂಗ.
ಹರಿ ಅಳುತ್ತಿದ್ದಾನೆ. ಗಿರಿ ನಗುತ್ತಿದ್ದಾನೆ. ವರುಣ ಕಥೆ ಓದುತ್ತಿದ್ದಾನೆ.
ನಪುಂಸಕಲಿಂಗ.
ಕುರಿ, ಮೊಲ, ನವಿಲು.
ಏಕವಚನ, ಬಹುವಚನ.
ಅಣ್ಣ, ಅಣ್ಣಂದಿರು. ಮರ, ಮರಗಳು. ಒಂಟೆ, ಒಂಟೆಗಳು. ಚಿಟ್ಟೆ, ಚಿಟ್ಟೆಗಳು. ಬೆಕ್ಕು, ಬೆಕ್ಕುಗಳು. ಸ್ಕೂಟರ್, ಸ್ಕೂಟರ್ಗಳು.